ಡಿಸೆಂಬರ್ ಆರರಂದು ಸಂವಿಧಾನ ಮತ್ತು ಬೌದ್ಧ ಧರ್ಮದ ಸದಾಶಯ ಕುರಿತು ಬೃಹತ್ ಜನಜಾಗೃತಿ ಸಮಾವೇಶ. ಡಿಸೆಂಬರ್ ಆರರಂದು ಸಂಜೆ ನಾಲ್ಕು ಗಂಟೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತ ಸಂವಿಧಾನ ಮತ್ತು ಬೌದ್ಧ ಧರ್ಮದ ಸದಾಶಯ ಕುರಿತು ಬೃಹತ್ ಜನಜಾಗೃತಿ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಸಮಿತಿಯ ಅಧ್ಯಕ್ಷ ಮಾರುತಿ ಬೌದ್ಧೆ ಮಾತನಾಡಿ, ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಆಡದೂರಿನ ಪೂಜ್ಯ ಬಂತೆ ಸಂಘ ರಬ್ಬಿತ ಪೂಜ್ಯ ಶ್ರೀ ಡಾಕ್ಟರ್ ಸಿದ್ದರಾಮ ಶರಣು ಬೆಲ್ದಾಳ ವಹಿಸಲಿದ್ದಾರೆ.
ತಿಳಿಸಿದ್ದಾರೆ.
ಉದ್ಘಾಟನೆಯನ್ನು ಅರಣ್ಯ, ಪರಿಸರ ಮತ್ತು ಜೀವಿಶಾಸ್ತ್ರ ಹಾಗೂ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ನೆರವೇರಿಸುವರು. ಅಧ್ಯಕ್ಷತೆಯನ್ನ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಸಮಿತಿಯ ಅಧ್ಯಕ್ಷ ಮಾರುತಿ ಬೌದ್ಧೆ ವಹಿಸುವರು. ಇನ್ನು ಮುಖ್ಯ ಅತಿಥಿಗಳಾಗಿ ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಂ ಖಾನ್, ಶಾಸಕರಾದ ಡಾಕ್ಟರ್ ಶೈಲೇಂದ್ರ ಬೆಲ್ಲಾಳೆ, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಬೀದರ್ ನಗರಾಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷ ಬಸವರಾಜ ಜಾಬಶೆಟ್ಟಿ, ನಗರಸಭೆ ಮಹಮ್ಮದ್ ಗೌಸ್, ನಗರ ಸ್ಥಾಯಿ ಸಮಿತಿ ಅಧ್ಯಕ್ಷ ಪ್ರಶಾಂತ್ ದೊಡ್ಡಿ, ಅಕ್ಕಮಹಾದೇವಿ ಪಿಯು ಕಾಲೇಜ್ ನಿವೃತ್ತ ಪ್ರಾಂಶುಪಾಲಕ ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗಿ ಪಾಟೀಲ್, ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಪಂಡಿತರಾವ್ ಚಿದ್ರಿ, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಸುರೇಶ್ ಚನ್ನಶೆಟ್ಟಿ, ಜ್ಞಾನ ಉದಯ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ಕಾಶಿನಾಥ್ ಚಲ್ವಾ, ಬಿಎಸ್ಐ ಜಿಲ್ಲಾಧ್ಯಕ್ಷ ರಾಜಪ್ಪ ಗುಳ- ಗುನಳ್ಳಿಕರ್, ಮೂವ್ಮೆಂಟ್ ಆಫ್ ಜಸ್ಟಿಸ್ ಜಿಲ್ಲಾಧ್ಯಕ್ಷ ಸೈಯದ್ ಸರ್ಫರಾಜ್ ಹಾಸ್ಮಿ, ಪತ್ರಕರ್ತರಾದ ಮಾಳಪ್ಪ ಆಮ್, ಆಡ್ಸಾರೆ, ಅಣ್ಣಾಬಾವು ಸಾಟೆ, ಲೋಕಮಂಚ್ ಟ್ರಸ್ಟ್ ಅಧ್ಯಕ್ಷ ಎಂಎಸ್ ಮನೋಹರ್, ಕರ್ನಾಟಕ ಜಾನಪದ ಅಕಾಡೆಮಿ ಸದಸ್ಯ ವಿಜಯಕುಮಾರ್ ಸೋನಾರೆ, ಮುಖಂಡ ಬಾಬುರಾವ್ ಹೊನ್ನ, ಯುವ ಮುಖಂಡ ಖಾಜಾ ಶೇಖ್, ಅಧ್ಯಕ್ಷ ಅಜರ್, ಯುವ ಉದ್ಯಮಿ ಸಭೆ ಮಲ್ಲಿಕನಾಥ್ ಮಡಿಗೆ, ನಗರಸಭೆ ಸದಸ್ಯರಾದ ದಿಗಂಬರ್ ಮಡಿವಾಳ್, ಅನಿಲ್ ಗಂಜ್ಕರ್, ಸೂರ್ಯಕಾಂತ್ ಸಾಧೂರೆ, ಹರಳಯ್ಯ ಸಮಾಜ ಯುವ ಅಧ್ಯಕ್ಷ ರಾಜ್ಕುಮಾರ್ ವಾಘಮಾರೆ, ಕರಾದ ಸಂಸ್ಥೆ ಜಿಲ್ಲಾ ಅಧ್ಯಕ್ಷ ಅರುಣ್ ಪಾಟೀಲ್ ಭಾಗವಹಿಸುವರು. ಜೆಸ್ಕಾಂ ಲೆಕ್ಕಾಧಿಕಾರಿ ಸುಮಂತ್ ಕಟ್ಟಿಮನಿ ಪ್ರಾಸ್ತಾವಿಕ ನುಡಿ ಹೇಳುವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಸಮಿತಿ ಗೌರವಾಧ್ಯಕ್ಷ ವಿಷ್ಣುವರ್ಧನ್ ವಾಡ್ಡಿ ಸ್ವಾಗತ ಕೋರುವರು. ಕೋಶಾಧ್ಯಕ್ಷ ವಿನೋದ್ ಬಂದ್ಗೆ ವಂದಿಸುವರು. ಕಾರ್ಯದರ್ಶಿ ರಾಹುಲ್ ಡಾಂಗೆ ನಿರೂಪಣೆ ಮಾಡುವರು ಹಾಗೂ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿರುವರು. ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕರ್ನಾಟಕ ಪಂಚಶೀಲ ಕಲಾ ಸಾಹಿತ್ಯ ಪರಿಷತ್ತಿನ ಸೂರ್ಯಕಾಂತ್ ಬಡಿಗೇರ ಸಂಗಡಿಗರು ಭೀಮಗೀತೆಗಳು ಮತ್ತು ಸುನಿಲ್ ಕಡ್ಲೆ, ರಾಜ್ಕುಮಾರ್ ಕರುಣಾ ಸಾಗರ್ ಹಾಗೂ ಶಿವರಾಜ್ ತಡಪಳ್ಳಿ ಸಂಗಡಿಗರಿಂದ ಕ್ರಾಂತಿ ಗೀತೆಗಳು ಮತ್ತು ಭಜನೆ ಗೀತೆಗಳು ನಡೆಯಲಿವೆ ಎಂದು.
ಎಲ್ಲ ಬೀದರ್ನ
ಮೀಡಿಯಾ ಸ್ನೇಹಿತರಿಗೆ ನಾನು ಸ್ವಾಗತಿಸ್ತಾ, ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತ ನಿಮಿತ್ತ ಈ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆ ಸಮಿತಿ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜರುಗಿದ ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸಮಸ್ತ ನಾಗರಿಕರು, ಸಂಘ ಸಂಸ್ಥೆಗಳು, ಚಿಂತಕರು, ಸಮಾಜದ ಮುಖಂಡರು ಹಾಗೂ ಎಲ್ಲ ಓಣಿಯ ಮೆರವಣಿಗೆಯ ಸಮಿತಿ ಪದಾಧಿಕಾರಿಗಳು ಆ ಸಭೆಯಲ್ಲಿ ಕೂಡಿ ಅವತ್ತ ಒಂದು ನಿರ್ಣಯ ಬಂತು. ಪ್ರತಿ ವರ್ಷ ಸಮಾಜದಲ್ಲಿ ಒಡಕು ಮಾಡೋಂಥ ಕೆಲಸ ನಡೆದಿದೆ, ಅದಕ್ಕೆ ಯಾರೂ ಗುಂಪುಗಾರಿಕೆ ಬೇಡ. ಇವತ್ತು ಯಾವ ಸಮಿತಿ ಅಂಬೇಡ್ಕರ್ ಜನ್ಮೋತ್ಸವ ಮಾಡ್ತದ ಅದೇ ಸಮಿತಿ ಮುಂದೆ ಆರನೇ ಡಿಸೆಂಬರ್ ಮಾಡ್ಬೇಕಂತ ಒಂದು ನಿರ್ಣಯ ಆಯಿತು. ಆ ನಿರ್ಣಯದಂತೆ ಹೋದ ಸಮಯದಲ್ಲಿ ಏನು ಅಂಬೇಡ್ಕರ್ ಜನ್ಮೋತ್ಸವ ಸಮಿತಿಯ ನಾನು ಮಾರುತಿ ಬೌದ್ಧ ಅಧ್ಯಕ್ಷರು, ವಿಷ್ಣುವರ್ಧನ ಗೌರವ ಅಧ್ಯಕ್ಷರು, ಹೀಗೆ ನಮ್ಮ ಅನೇಕರ ಸ್ನೇಹಿತರು ಈ ಒಂದು ಸಮಿತಿಯಲ್ಲಿದ್ದಾರೆ. ಎಲ್ಲರೂ ಕೂಡ ಈ ಒಂದು ಸಮಿತಿಯಲ್ಲಿದ್ದಂಥವ್ರು ನಾವು ಈ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತ ಸಭೆ ಕರಿಬೇಕಂತ ಮತ್ತೊಂದು ಕರೆದಿ ಒಂದು ನಿರ್ಣಯ ಮಾಡಿ ಗೆಸ್ಟ್ ಯಾರಿಗೆ ಕರಿಬೇಕಂತ ಅಂಬಷ್ಟರಲ್ಲಿ ಇದ್ದೆವು. ಅಂಥದ್ರಲ್ಲೇ ಒಂದು ಕೆಲವೊಂದು ಜನ ಸಮಾಜದಾಗ ಯಾವಾಗ ನೋಡಿದಾಗ ಕೆಲವೊಂದು ಜನ ಸಹ ದಲಿತ ಸಂಘಟನೆಗಳ ಒಕ್ಕೂಟ ಅಂತ ಮಾಡ್ತಾರೆ. ಮತ್ತೆ ನಾವೆಲ್ಲ ಇದ್ದವ್ರು ಏನಿದ್ದೆವು, ನಾವು ಇವತ್ತಿನ ತನಕ ಒಂದು ದಿವಸ ಸಮಾಜದಾಗ ಕೆಟ್ಟ ಹೆಸರು ಬೀರ್ದು ಬೀದರ್ ಜಿಲ್ಲೆಯಲ್ಲಿ ಹಿಂದಿನ ಒಂದು ಐತಿಹಾಸಿಕ ಇತಿಹಾಸ ಮಾಡಿದಂಥ ದಲಿತ ಸಮುದಾಯ ಇಲ್ಲಿ ಒಂದು ತನ್ನದೇ ಆದಂಥ ಛಾಪು ಮುಟ್ಕೊಂಡು ದಲಿತ ಸಂಘರ್ಷ ಸಮಿತಿ ಹುಟ್ಟಿನ ಹಿಡಿದು ಈ ಅನೇಕ ಕಷ್ಟಗಳು ನೋಡಿ ಅನು ಅನುಭವಗಳು ಅನುಭವಗಳು ಜೊತೆಯಲ್ಲಿ ಇದ್ದಂತ ಬೆಳೆದಂಥವ್ರು ಇದ್ದೆವು. ಆದ್ರೂ ಕೂಡ ಇವತ್ತ ಜಿಲ್ಲೆಯಲ್ಲಿ ಸಮಾಜದಾಗ ಒಡಕು ಮೂಡಂಥ ಕೆಲಸ ಅನೇಕ ಸರ್ತಿ ಆದ್ರೂ ಕೂಡ ಅದಕ್ಕೆ ನಾವು ತೆಕ್ಕೆಗೆ ತಗೊಂಡು ಮತ್ತೆ ಅನೇಕ ತಲ್ಲಿ ಎಂತೆಂಥ ಸಮಸ್ಯೆಗಳು ಬಂದರೂ ಕೂಡ ಅದರ ವಿರುದ್ಧ ಹೋರಾಟ ಮಾಡೋದು, ಸರ್ಕಾರದಾಗ ಅನೇಕ ಚಳವಳಿ ಮಾಡಿ ಇವತ್ತ ಈ ಒಂದು ಸಂಘಟನೆ ನಮ್ಮದು ಕೆಲಸ ಮಾಡ್ತಾಯಿದೆ. ಆದ್ರೂ ಕೂಡ ಇವತ್ತು ಮತ್ತೆ ಅಂಬೇಡ್ಕರ್ ಸ್ಮರಣ ದಿನ ಈ ಹಿಂದೆ ಎಂದೂ ನಾವು ನೋಡಲಿಲ್ಲ. ಅಂಬೇಡ್ಕರ್ ಅವರು ನಮಗ ಅಂಥ ಕತ್ತಲಲ್ಲಿದ್ದಂತೆ ಬೆಳಗ್ಗೆ ತಂದು ತಮ್ಮ ಜೀವನ ಪೂರ್ತಿ ನಮ್ಮ ನರಕದ ಜೀವನವನ್ನು ಅವರು ಇವತ್ತು ಬೆಳಗ್ಗೆ ತಂದು ಇವತ್ತು ಹಸನು ಮಾಡುವಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥ ಸಮಯದಲ್ಲಿ ಇವತ್ತ ಪತ್ರಿಕೆಗಳನ್ನ ಇವತ್ತು ಓದ್ದ, ಚಳಿಗಾಲ ಇದೆ, ಚಳಿಗಾಲ ಇದ್ದಾಗ ನಾವು ಅದಕ್ಕೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಫ್ಲಾಗ್ ಹಾಸ್ಟಿಂಗ್ ಇಲ್ಲ, ಹತ್ತು ಗಂಟೆಗೆ ಅಂತ ಇವ್ರು ಯಾರು ಅಧಿಕಾರ ಕೊಟ್ಟರು?
ಇದು ಯಾರು ಸ್ವಂತ ಸ್ವಂತ ಸಕ್- ಸ್ವತ್ತಲ್ಲ ಬಾಬಾ ಸಾಹೇಬರು. ಈ ಜಿಲ್ಲೆಯ ಅನೇಕ ಹೋರಾಟಗಳು ನಮ್ಮ ದಲಿತ ಸಂಘರ್ಷ ಸಮಿತಿ ಹುಟ್ಟಿ ಅನೇಕ ಜನ ಮರೆದು ಹೋಗಿದ್ದಾರೆ. ಇವತ್ತು ಅನೇಕ ಹೋರಾಟಗಳು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಅಂಬೇಡ್ಕರ್ ಅವ್ರು ಕಂಡಂತ ಕನಸು ಇವತ್ತು ಸರ್ಕಾರದ ಪಂದ್ರ ಆಗಸ್ಟ್ ಇರ್ಬೋದು, ಛಬ್ಬೀಸ್ ಜನವರಿ ಇರ್ಬೋದು, ಎಂಥ ಮಳೆ ಬಂದ್ರು ಕೂಡ ಇವತ್ತು ಸರ್ಕಾರದ ಪ್ರತಿನಿಧಿಗಳು ಯಾರಿರ್ಲಿ ಅವ್ರು ಬಂದು ಫ್ಲಾಗ್ ಹಾಸ್ಟಿಂಗ್ ಮಾಡ್ತಾರೆ. ಇವತ್ತು ನಮಗೆ ಚಳಿ ಅಂದ್ರೆ ಚಳಿ, ಹಸಿವೆ, ಎಲ್ಲ ಬಿಸಿಲು ಎಲ್ಲ ನಿವಾರಣೆ ಮಾಡಿ ಇವತ್ತು ಬೆಳಕಿನ ಕೂಡ್ಸಿ ಇವತ್ತು ಛತ್ತಿನ ಮನೆಗ, ಬೆಳಕಿನ ಮನೆಗ ಇಂಥ ಒಂದು ಆ, ಸ್ಥಳದಲ್ಲಿ ನಮಗೆ ಇವತ್ತು ಕೂಡಿಸಿದ್ದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದೊಂದು ನೆಪ ಓಡಿ ತಮ್ಮದೇನೋ ಬ್ಯಾಳಿ ಬೇಯಿಸ್ಕೊಳಕ ತಮಗೇನಾರ ಚಳಿ ಆಯ್ತಿರ್ಬೇಕು, ತಮಗೇನಾರ ವೀಕ್ನೆಸ್ ಇದ್ದಿರ್ಬೇಕು. ಆದ್ರೆ ಸಮಾಜ ಎಂದು ವೀಕ್ ಇಲ್ಲ, ವೀಕ್ನೆಸ್ದಾಗಿಲ್ಲ. ಅದು ಪ್ರತಿ ವರ್ಷಂತೆ ಒಂಬತ್ತು ಗಂಟೆಗೆ ಫ್ಲಾಗ್ ಹಾಸ್ಟಿಂಗು. ಅದು ಪ್ರೋಟೋಕಾಲ್ ಅಲ್ಲ, ಜಿಲ್ಲಾಧಿಕಾರಿ ಬರಬೇಕು ಅವ್ರು ಬರ್ಬೇಕಂತಲ್ಲ. ಪ್ರತಿ ವರ್ಷ ಅಂಬೇಡ್ಕರ್ ಜಯಂತಿಗೆ ಇವ್ರು ಯಾರು ಕೂಡ ಅಲ್ಲಿ ಬರಲ್ರು. ಹದಿನೈದನೇ ಆಗಸ್ಟು, ಇಪ್ಪತ್ತಾರನೇ ಜನವರಿ ಪ್ರತಿ ವರ್ಷ ಅಂಬೇಡ್ಕರ್ ಏನು ಭವನ್ ಇದೆ, ಆ ಭವನ ಸಮಿತಿದವರು ಪ್ರತಿ ವರ್ಷ ಮಾಡ್ತಾರೆ. ಅದ್ರಲ್ಲಿ ನಾನೇ ಭಾಗಿಯಾಗ್ತೀನಿ. ಆದ್ರೆ ಹದಿನೈದನೇ ಆಗಸ್ಟ್ ಛಬ್ಬೀಸ್ ಜನವರಿಗೆ ಇವರಿಗೆ ಅಂಬೇಡ್ಕರ್ ಬಗ್ಗೆ ಅದ ಕಳಕಳಿ ಇಲ್ದವರು ಛಬ್ಬೀಸ್ ಜನವರಿ ಛಬ್ಬ ಛೇ ಡಿಸೆಂಬರ್ ಚೌದ ಏಪ್ರಿಲ್ ಬಂದಾಗೆ ಇವ್ರಿಗೆ ಯಾಕೆ ಕಳಕಳಿ ಬರ್ತಾರೆ ನಮ್ಗೇನೋ ಗೊತ್ತಾಯ್ತಲ್ಲ. ಎಂದೂ ಕೂಡ ಒಕ್ಕೂಟ ಮಾಡಲ್ರಿಲ್ಲ, ಸಮಾಜದಾಗ ಕೆಲಸ ಮಾಡೋದಿಲ್ಲ. ಆದ್ರ ಇವತ್ತ ಇಂಥ ಒಂದು ಸಂಘಟಕರಿಗೆ ನಾನು ಪ್ರಶ್ನೆ ಇದೆ, ನೀವೇನು ಇವತ್ತು ಸಮಾಜದಾಗ ವಿಷ ಬೀಜ ಬಿತ್ತಂತ ಕೆಲಸ ಮಾಡ್ತಾರೆ, ದಯಮಾಡಿ ಬಿಡ್ರಿ. ಇಲ್ಲ ಮುಂದೆ ಬರೋಂಥ ದಿನಗಳಲ್ಲಿ ಸಮಾಜ ನಿಮ್ಗೆ ತಕ್ಕ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ಸಮಿತಿಯ ಕಾರ್ಯಾಧ್ಯಕ್ಷ ಪವನ್ ಮಿಟಾರೆ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್ ಇರಲಿದ್ದಾರೆ. Rohan Manohar, C nine Kannada, Bidar.